ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲ ನನ್ನ ಪ್ರೀತಿಯ ರಾಯರ ಭಕ್ತರ ಕುಟುಂಬಕ್ಕೆ Mahi Motivation ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯಿಂದ ಸ್ವಾಗತ. ಮೊದಲನೇದಾಗಿ ನಿಮ್ಮೆಲ್ಲರಿಗೂ ಕೂಡ ಹೊಸ ವರ್ಷದ ಶುಭಾಶಯಗಳನ್ನ ತಿಳಿಸ್ತಾ, ನೋಡಿ ಎರಡ್ ಸಾವಿರದ ಇಪ್ಪತ್ನಾಲ್ಕೇನು ಕಳೆದೋಯ್ತಲ್ಲ, ಅದೇ ರೀತಿ ನಿಮ್ಮ ಬಾಳಲ್ಲಿರ್ತಕ್ಕಂಥ ಎಲ್ಲ ನೋವುಗಳು, ಎಲ್ಲ ರೀತಿಯ ಕಷ್ಟಗಳು ಕೂಡ ಕಳೆದೋಗಿ ನಿಮ್ಮ ಬಾಳಲ್ಲೂ ಕೂಡ ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳು ಸುಖ ಶಾಂತಿ ನೆಮ್ಮದಿನ ಕೊಟ್ಟು ಕಾಪಾಡಲಿ. ಬರುವಂಥ ದಿನಗಳು, ವರ್ಷದ ಮೊದಲನೇ ದಿನ ಇದು. ಈ ಕ್ಷಣದಿಂದ, ಈ ದಿನದಿಂದನೇ guru rayara anugraha ನಿಮ್ಗಾಗ್ಲಿ, ನಿಮ್ಮ ಬಾಳು ಕೂಡ ಬದಲಾಗ್ಲಿ, ನಿಮ್ಮ ಕಷ್ಟಗಳನ್ನ ನೋಡಿ ನಕ್ ನಕ್ರಲ್ಲ, ಅವ್ರ ಮುಂದೆನೇ ನೀವು ಚೆನ್ನಾಗಿರೋ ಥರ ಆಗಲಿ, ನಿಮಗೆ ಅವಮಾನ ಮಾಡಿದವ್ರ ಮುಂದೆ ಕೂಡ ನೀವು ತುಂಬ ಚೆನ್ನಾಗಿರೋ ಥರ ಆಗಲಿ, ನಿಮ್ಮ ಬದುಕು ಸಂಪೂರ್ಣವಾಗಿ ಬದಲಾಗಲಿ, ಒಳ್ಳೆ ರೀತಿಯಿಂದ ಇರಲಿ. ಸದಾಕಾಲ ಪ್ರತಿ ಹಂತದಲ್ಲೂ ಪ್ರತಿ ಹೆಜ್ಜೆಯಲ್ಲೂ ಕೂಡ ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳು ನಿಮ್ಮ ಜೊತೆಗಿದ್ದು ಕಾಪಾಡಲಿ. ನಿಮ್ಮೆಲ್ಲರ ಬಾಳು ಬಂಗಾರವಾಗಲಿ ಅಂತ ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳ ಹತ್ರ ಪ್ರಾರ್ಥನೆನ ಮಾಡ್ಕೋತಾ ಇದ್ದೀನಿ. ಖಂಡಿತ ನಿಮ್ಗೆ ಒಳ್ಳೇದಾಗತ್ತೆ ಕೂಡ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇರ್ತಕ್ಕಂಥದ್ದು ಏನಂತಂದರೆ, ನಾಳೆ ಗುರುವಾರ ಇದೆ ಅಲ್ವಾ, ತುಂಬಾನೇ ವಿಶೇಷವಾದಂಥದ್ದು. ಯಾಕೆ ವಿಶೇಷ ಅಂತ ಅಂದರೆ, ಮೊದಲನೇದಾಗಿ ವರ್ಷದ ಮೊದಲನೇ ಗುರುವಾರ, ಎರಡನೇದಾಗಿ ನಾಳೆ ಪುನರ್ವಸು ನಕ್ಷತ್ರ ಯೋಗ ಇದೆ. ಈ ಒಂದು ಪುನರ್ವಸು ನಕ್ಷತ್ರ ಯೋಗ ಆರು ನಲವತ್ತಕ್ಕೆ ಮುಗ್ದೋಗುವಂಥದ್ದು ಬೆಳಗ್ಗೆ. ಆದರೆ ಆರು ನಲವತ್ತರೊಳಗೆ ನೀವು ಪೂಜೆನ ಮಾಡ್ತಕ್ಕಂಥದ್ದು. ಸಾಮಾನ್ಯವಾಗಿ ರಾಯರ ಭಕ್ತರು ಎಲ್ಲರೂ ಕೂಡ ನಾವು ಬೆಳಗ್ಗೆ ಬೇಗ ಎದ್ದು ಪೂಜೆನ ಮಾಡ್ತೀವಿ. ಅಂದರೆ ಕೆಲವರು ಎಂಟು ಗಂಟೆ ಮೇಲೆ ಮಾಡೋರು ಇರ್ತಾರೆ, ಏಳುವರೆ ಮೇಲೆ ಮಾಡೋರು ಇರ್ತಾರೆ, ಇನ್ನು ಒಂಬತ್ತು ಗಂಟೆ ಒಳಗೆ ಮಾಡುವಂಥವ್ರು ಇರ್ತಾರೆ. ಆದರೆ ನಾನು ಹೇಳುವಂಥದ್ದು ಏನಂತಂದರೆ, ನಾಳೆ ಪೂಜೆ ಮಾತ್ರ ನೀವು ಆರು ನಲವತ್ತರೊಳಗೆ ಮಾಡಿ. ಈ ಒಂದು ನಕ್ಷತ್ರ ಏನಿದೆ ಅಲ್ವಾ, ಪುನರ್ವಸು ನಕ್ಷತ್ರ ಯೋಗ ಇದೆ ಅಲ್ವಾ, ಇದು ಒಂದು ಪುಷ್ಯ ಪುಷ್ಯ ನಕ್ಷತ್ರ ಯೋಗದಷ್ಟೇ ನಮಗೆ ಒಂದು ಸಂಪೂರ್ಣ ಫಲವನ್ನು ಕೊಡುವಂಥದ್ದಾಗಿರುತ್ತೆ. ಇದು ಗುರುವಾರ ಬಂದರೆ ತುಂಬಾ ಒಳ್ಳೆಯದು. ಗುರುವಾರ ಈ ಒಂದು ನಕ್ಷತ್ರ ಬಂದರೆ ತುಂಬಾ ಒಳ್ಳೆಯದು ಕೂಡ. ಅದರಲ್ಲೂ ವರ್ಷದ ಮೊದಲನೇ ಗುರುವಾರನೇ ಬಂದಿದೆ, ತುಂಬ ಒಳ್ಳೆಯದು ಕೂಡ. ಅದಕ್ಕಾಗಿ ನಾಳೆ ಆರು ನಲವತ್ತರೊಳಗೆ ಮಾಡಿಬಿಡಿ. ಸಾಧ್ಯವಾದವರು, ಶಕ್ತಿ ಇರುವಂಥವ್ರು ತುಪ್ಪದ ದೀಪವನ್ನು ಹಚ್ಚಿ ಮಾಡಿ. ಅಂದರೆ ಪೂಜೆನ ಹೆಂಗಿದ್ರು ಮಾಡೇ ಮಾಡ್ತಿರಲ್ವಾ, ಇಲ್ಲಾಂದರೆ ಸರಳವಾಗಿ ನೀವು ಎರಡು ಊದಿನ ಕಡ್ಡಿನ ಹಚ್ಚಿ ನೀವು ರಾಯರಿಗೆ ತುಳಸಿನ ಕೊಟ್ಟು ಹೂವನ್ನು ಕೊಟ್ಟು ಕೂಡ ಪೂಜೆ ಸೇವೆನ ಮಾಡ್ಬೋದು. ಆದರೆ ನಾನು ಹೇಳ್ತಕ್ಕಂಥದ್ದು ಏನಂದರೆ, ಆರು ನಲವತ್ತರೊಳಗೆ ಮಾಡ್ತಕ್ಕಂಥದ್ದು. ಬೇಗ ಎದ್ದೇಳಬೇಕು, ಮನೇನ ಒರೆಸ್ಕೋಬೇಕು. ನಾವು ಗಂಜಲ ಆದರೆ ಗಂಜಲ ಹಾಕಿ ಮನೇನ ಒರೆಸ್ಕೊಂಡ್ರೆ ತುಂಬ ಒಳ್ಳೆಯದು. ಮನೆ ದೇವರಿಗೆ ದೀಪವನ್ನು ಹಚ್ಚಬೇಕು, ವಿನಾಯಕರ ಹತ್ರ ಮನೆ ದೇವರ ಹತ್ರ ಪ್ರಾರ್ಥನೆನ ಮಾಡ್ಕೋಬೇಕು. ಆಮೇಲೆ ಗುರುರಾಯರಿಗೆ ನಾವು ದೀಪವನ್ನು ಹಚ್ಚಿ, ಅಂದರೆ ಸಾಧ್ಯವಾದರೆ ತುಪ್ಪದ ದೀಪವನ್ನು ಹಚ್ಚಿ, ನಿಮ್ಮ ಮನಸ್ಸಲ್ಲಿ ಏನಿದೆ ಎಲ್ಲವನ್ನು ಕೇಳಿಕೊಂಡು ದೀಪವನ್ನು ಹಚ್ಚಿ ರಾಯರ ಹತ್ರ ಸಂಪೂರ್ಣವಾಗಿ ನಾಳೆ ಕೇಳ್ಕೊಳ್ಳೋದ್ರಿಂದ ನೀವು ಹನ್ನೊಂದು ಗುರುವಾರಗಳು ಪೂಜೆ ಸೇವೆಯನ್ನು ಮಾಡಿದಷ್ಟು ಒಂದು ಪುಣ್ಯ ನಿಮಗೆ ಲಭಿಸುತ್ತೆ ಅನ್ನುವಂಥ ನಂಬಿಕೆ ಕೂಡ ಇದೆ. ಪುನರ್ವಸು ನಕ್ಷತ್ರ ಯೋಗ ಇದೆಯಲ್ಲ, ನಾಳೆ ತುಂಬಾನೇ ಒಳ್ಳೆಯದು. ನಾಳೆ ಬಂದಿರತಕ್ಕಂಥದ್ದು ನಮಗೆ ಅದೃಷ್ಟ ಅಂತಲೇ ಅನ್ಕೊಂತೀನಿ. ಅದಕ್ಕಾಗಿ ಏನೇ ಕಷ್ಟಗಳಿರಲಿ, ಏನೇ ನೋವುಗಳಿರಲಿ, ಎಲ್ಲವನ್ನೂ ಕೂಡ ಸಂಪೂರ್ಣವಾಗಿ ಸಮಾಧಾನದಿಂದ ಗುರು ರಾಯರ ಪಾದಕ್ಕೆ ನೀವು ಇಟ್ಬಿಡಿ. ನಿಮ್ಮ ಎಲ್ಲ ಕಷ್ಟಗಳನ್ನು ಕೂಡ, ಎಲ್ಲವನ್ನೂ ಕೂಡ ರಾಯರ ಪಾದಕ್ಕೆ ಇಟ್ಬಿಡಿ. ಗುರುರಾಯರೇ, ಇವತ್ತು ಮಾಡ್ದಂಗೆ ನಾನು ನನ್ನ ಬಾಳಲ್ಲಿರ್ತಕ್ಕಂಥ ಎಲ್ಲ ಕಷ್ಟಗಳನ್ನು ದೂರ ಮಾಡಿ ಸಾಧ್ಯವಾದಷ್ಟು ನಿಮ್ಮ ಸೇವೆನ ನಾನು ನನ್ನ ದೇಹದಲ್ಲಿ ಉಸಿರಿರೋರ್ಗೂ ಕೂಡ ನಿಮ್ಮ ಸೇವೆನ ಮಾಡ್ಕೊಂಡು ಹೋಗ್ತೀನಿ. ನನಗೆ ದಾರಿ ಅನ್ನೋದು ಕಾಣಿಸ್ತಾ ಇಲ್ಲ ರಾಯರೇ, ನೀವೇ ದಾರಿ ತೋರಿಸ್ಬೇಕು ನನಗೆ, ನೀವೇ ದಾರಿ ತೋರಿಸ್ಬೇಕು ನನಗೆ. ಯಾರೂ ಗೊತ್ತಿಲ್ಲ ನನಗೆ, ಗುರು ರಾಯರೇ ಅನ್ನೋದು ಬಿಟ್ಟರೆ ಏನೂ ಗೊತ್ತಿಲ್ಲ, ಶ್ರೀ ಗುರು ರಾಘವೇಂದ್ರ ಅನ್ನೋದು ಬಿಟ್ಟರೆ ನನಗೇನು ಸಹ ಗೊತ್ತಿಲ್ಲ.
ನಿಮ್ಮ ಸೇವೆನ ನಾನು ಮಾಡ್ತಾ ಇದ್ದೀನಿ. ನೀವೇ ನನಗೇನು ಬೇಕು ಏನು ಕೊಡಬೇಕು ನಿಮ್ಗೆ ಗೊತ್ತಿದೆ ಎಲ್ಲವೂ ಸಹ. ನನ್ನ ಬಾಳಲ್ಲಿ ನಾನು ಎಷ್ಟೊಂದು ಅವಮಾನಗಳನ್ನ ನೋಡಿದ್ದೀನಿ, ಎಷ್ಟೊಂದು ಕಷ್ಟಗಳನ್ನ ಅನುಭವಿಸ್ತೀನಿ, ಎಲ್ಲವೂ ಸಹ ನಿಮ್ಗೆ ಗೊತ್ತಿದೆ. ಎಲ್ಲವನ್ನೂ ಕೂಡ ಒಂದು ಒಂದು ಒಳ್ಳೆ ರೀತಿಗೆ ಬದಲಾವಣೆ ಮಾಡಿ ಎಲ್ಲ ಕಷ್ಟಗಳನ್ನು ದೂರ ಮಾಡಿ ನನ್ನ ಬಾಳಲ್ಲೂ ಕೂಡ ಸುಖ ಶಾಂತಿ ನೆಮ್ಮದಿನ ಕೊಟ್ಟು ಕಾಪಾಡು ತಂದೆ. ನಿಮ್ಮ ಪಾದ ಬಿಟ್ಟರೆ ಬೇರೆ ದಾರಿನೇ ಇಲ್ಲ ಗುರು ರಾಯರೇ ನನಗೆ ಅಂತ ರಾಯರಿಗೆ ಶರಣಾಗಿ ನಾಳೆ ಆರು ನಲವತ್ತರೊಳಗೆ ಪೂಜೆ ಸೇವೆಯನ್ನು ನೀವು ಸಲ್ಲಿಸೋದ್ರಿಂದ ತುಂಬ ಒಳ್ಳೆಯದು ಇವರೇ. ನಾಳೆ ತುಂಬಾ ಒಳ್ಳೆಯದು. ಕೆಲವ್ರು ಕೇಳ್ಬೋದು, ಇಷ್ಟು ದಿನ ನಾವು ಪೂಜೆನೇ ಮಾಡಿಲ್ಲ, ರಾಯರ ಫೋಟೋ ಇಲ್ಲ, ನಾವೇನು ಮಾಡೋಣ ಅಂತ. ಅಂದರೆ ನಾನು ಹೇಳ್ತಕ್ಕಂಥದ್ದು ಏನಂದರೆ, ತುಳಸಿ ಗಿಡ ಇದ್ದರೆ ತುಳಸಮ್ಮನಿಗೆ ಪೂಜೆ ಮಾಡಿ, ರಾಯರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ ಮನಸ್ಸಲ್ಲಿ. ತುಳಸಿ ಗಿಡಕ್ಕೆ ಪೂಜೆ ಮಾಡಿದ್ರು ಕೂಡ ಆಗತ್ತೆ. ಏನಿಲ್ಲ ನಿಮ್ಮ ಹತ್ರ ಅಂದರೆ ಸ್ವಲ್ಪ ತುಳಸಿ ಇದ್ದರೆ ತುಳಸಿಲೇ ರಾಯರನ್ನ ಕಾಣ್ಬೋದು ನಾವು. ಮನಸ್ಸಲ್ಲಿ ಭಕ್ತಿಯಿಂದ ರಾಯರನ್ನ ಕಂಡು ದೇವ್ರ ಮನೇಲೇ ತುಳಸಿನ ಇಟ್ಟು ರಾಯರೇ ಅಂತ ನೀವು ಊದಿನ ಕಡ್ಡಿನ ಹಚ್ಚಿ, ಊದ್ಬತ್ತಿನ ಹಚ್ಚಿ ರಾಯರಿಗೆ ಸಪ್ರೇಟಾಗಿ ಎರಡು ಊದ್ ಕಡ್ಡಿನ ಬೆಳಗ್ಗೆ ನಿಮ್ಮ ಮನಸ್ಸಲ್ಲಿರ್ತಕ್ಕಂಥದ್ದನ್ನ ಕೇಳ್ಕೊಳ್ಳಿ. ಆದರೆ ಬೆಳಗ್ಗೆ ಬೇಗ ಎದ್ದು ನೀವು ಮನೇನ ಒರೆಸ್ಕೊಂಡು ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಿಬಿಡಿ. ಈ ಧನುರ್ಮಾಸ ಇರೋದ್ರಿಂದ ಎಲ್ಲರೂ ಕೂಡ ಸಾಮಾನ್ಯವಾಗಿ ಬೆಳಗ್ಗೆ ಬೇಗ ಎದ್ದು ಪೂಜೆ ಮಾಡ್ತೀವಿ. ತುಂಬ ಜನಕ್ಕೆ ಗೊತ್ತಿರಲ್ಲ ಅಲ್ವಾ, ನಾಳೆ ಗೊತ್ತಿರಲ್ಲ, ಗೊತ್ತಾಗಬೇಕಲ್ವಾ. ಹನ್ನೊಂದು ಗುರುವಾರಗಳು ನೀವು ಪೂಜೆ ಸೇವೆನ ಮಾಡಿದಷ್ಟು ಸಂಪೂರ್ಣವಾದ ಫಲ ನಿಮಗೆ ಸಿಗುವಂಥದ್ದಾಗಿರುತ್ತೆ. ಇನ್ನೊಂದು, ನಮ್ಮ ಇಷ್ಟಾರ್ಥಗಳೆಲ್ಲ ತುಂಬ ಬೇಗ ನೆರವೇರುವಂಥದ್ದು. ಇದು ವರ್ಷದ ಮೊದಲನೇ ಗುರುವಾರ ಬಂದಿದೆ, ಎಲ್ಲರೂ ಕೂಡ ಶ್ರದ್ಧೆ ಭಕ್ತಿಯಿಂದ ರಾಯರಿಗೆ ಪೂಜೆ ಸೇವೆನ ಸಲ್ಲಿಸಿ. ಆದರೆ ನಾಳೆ ಮಾತ್ರ ಪೂಜೆಯನ್ನು ಮಾಡಿದವರು ಯಾರು ಕೂಡ ನಾನ್ ವೆಜ್ನ ತಿನ್ಬೇಡಿ. ನಾನ್ ವೆಜ್ನ ತಿಂತಕ್ಕಂಥವ್ರು ಯಾರೂ ಸಹ ನಾನ್ ವೆಜ್ನ ತಿನ್ಬೇಡಿ. ಇನ್ನು ಹತ್ರದಲ್ಲಿ ರಾಯರ ಮಠ ಇದೆ ಅಂದರೆ ಸಂಜೆ ಹೋಗಿ ಬನ್ನಿ, ಅದು ಕೂಡ ಒಳ್ಳೆಯದು. ಆದರೆ ಬೆಳಗ್ಗೆ ಪೂಜೆ ಮಾಡಿ, ಆರು ನಲವತ್ತರೊಳಗೆ ಪೂಜೆ ಮಾಡಿ. ಆರು ನಲವತ್ತರೊಳಗೆ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಆರು ನಲವತ್ತರಿಂದ ಏನಾಗುತ್ತೆ ಅಂದರೆ ಅನುರಾಧ ನಕ್ಷತ್ರ ಶುರುವಾಗ್ಬಿಡತ್ತೆ. ಅದಕ್ಕಾಗಿ ಆರು ನಲವತ್ತರೊಳಗೆ ಪೂಜೆ ಸೇವೆನ ಮಾಡಿಬಿಡಿ. ಬೆಳಗ್ಗೆ ಬೇಗ ಎದ್ದು ಮನೇನ ಒರೆಸ್ಕೊಂಡು ನಮ್ಮ ಕಷ್ಟಗಳೆಲ್ಲ ದೂರ ಆಗತ್ತಂದರೆ ಒಂದು ದಿನ ನಾವು ಬೇಗ ಎದ್ದೇಳೋದ್ರಲ್ಲಿ ಏನು ಸಹ ತಪ್ಪಿಲ್ಲ ಅಲ್ವಾ. ರಾಯರಿಗೆ ಈ ಒಂದು ಸೇವೆನ ಭಕ್ತಿಯಿಂದ ಮಾಡುವಂಥ ಕೆಲಸ ನಿಮ್ಮದು, ಸಂಪೂರ್ಣವಾದಂಥ ಫಲವನ್ನು ಕೊಡುವಂಥ ಜವಾಬ್ದಾರಿ ರಾಯರ್ದು, ಖಂಡಿತ ಕೊಡ್ತಾರೆ. ಭಕ್ತಿ ನಮ್ಮದು, ನಮ್ಗೆ ಏನು ಬೇಕು ಕೊಡಬೇಕು, ನಮ್ಮ ಕಣ್ಣೀರನ್ನ ಒರೆಸೋದು ಎಲ್ಲವೂ ಕೂಡ ರಾಯರು ಮಾಡ್ತಾರೆ. ನಾನು ರಾಯರ ಬಗ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದರೆ ಅಷ್ಟೊಂದು ಅವರು ಕರುಣಾಮಯಿಗಳು ರಾಯರು. ಇವತ್ತು ನಾನು ಕೂಡ ಬೆಂಗಳೂರಿನಲ್ಲಿರುವಂಥ ವಿದ್ಯಾಪೀಠ ಸರ್ಕಲಲ್ಲಿ ರಾಯರ ಮಠ ಇದೆ, ತುಂಬಾ ದೊಡ್ಡ ಮಠ, ತುಂಬಾ ಇಷ್ಟ ಆಯಿತು. ಇವತ್ತು ಹೋಗಿ ದರ್ಶನವನ್ನು ಕೂಡ ಮಾಡ್ಕೊಂಬಂದೆ. ತುಂಬ ಒಂದು ರೀತಿಯ ನೆಮ್ಮದಿ. ರಾಯರು ಎಲ್ಲಿರ್ತಾರೋ ಅಲ್ಲಿ ನೆಮ್ಮದಿ ಅಂತಾರಲ್ಲ, ಸುಳ್ಳಲ್ಲ ಅದು ನಿಜವಾಗ್ಲೂ ಕೂಡ. ರಾಯರು ಒಂದು ಸಲ ನಿಮ್ಮ ಬಾಳಲ್ಲಿ ಬಂದು ನಿಮ್ಮ ಜೊತೆಗೆ ನಿಲ್ಲೋಕೆ ಶುರುವಾದರೆ ನಿಮ್ಗೆ ಯಾರೂ ಸಹ ಬೇಡ ಅನ್ಸ್ಬಿಡುತ್ತೆ ನಿಮಗೆ ಅಲ್ಲಿ. ಯಾಕಂದರೆ ರಾಯರು ಬರಬೇಕಾದ್ರೆ ಎಲ್ಲವನ್ನೂ ಕೂಡ ತೋರಿಸ್ತಾರೆ. ಎಲ್ಲರ ನೀವು ಯಾರ್ಯಾರ ನಮ್ಮವ್ರಂತ ನಂಬಿಟ್ಟಿರ್ತೀರಲ್ಲ, ಎಲ್ಲರ ಬಣ್ಣವನ್ನು ಬಯಲು ಮಾಡಿ ನಿಮ್ಮನ್ನು ಕೈ ಹಿಡಿದು ಕಾಪಾಡ್ತಾರೆ, ಬೆಳೆಸ್ತಾರೆ ಕೂಡ ನಿಮ್ಮನ್ನು. ಯಾರೆಲ್ಲ ನಿಮ್ಮ ಬಗ್ಗೆ ಕೀಳಾಗಿ ಮಾತಾಡಿರ್ತಾರೆ, ಏನೆಲ್ಲ ಮಾತಾಡಿರ್ತಾರಲ್ಲ, ಅದೆಲ್ಲವನ್ನು ಸಹ ರಾಯರು ಹೆಂಗೆ ಉತ್ತರ ಕೊಡಬೇಕೋ ಕೊಡ್ತಾರೆ. ಆದರೆ ನಾಳೆ ಮಾತ್ರ ತಪ್ಪಿಸ್ದಂಗೆ ಪೂಜೆ ಮಾಡಿ. ಅಂದರೆ ಆರು ನಲವತ್ತರೊಳಗೆ ನೀವು ನಾರ್ಮಲಾಗಿ ಹೆಂಗೆ ರಾಯರಿಗೆ ಪೂಜೆ ಮಾಡ್ತೀರೋ ಅದೇ ರೀತಿ ಮಾಡಿ. ಖಂಡಿತ ಭಕ್ತಿಯಿಂದ ಮಾಡಿ, ಎಲ್ಲರಿಗೂ ಕೂಡ ಒಳ್ಳೆಯದಾಗತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ವರ್ಷದ ಮೊದಲನೇ ಗುರುವಾರ ಇದು. ನಿಮ್ಮ ಬಾಳಲ್ಲಿ ಗೆಲುವನ್ನು ತಂದುಕೊಡ್ಲಿ, ನಿಮ್ಮ ಬಾಳಿನ ಗೆಲುವಿನ ಸಾರಥಿಯಾಗಿ ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳು ಕಾಪಾಡಲಿ ಅಂತ ಕೂಡ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.